Tungabhadra ಜಲಾಶಯ ಕೂಗಳತೆ ದೂರದಲ್ಲಿದ್ರು ಕೂಡ Hospet ಜನರಿಗೆ ಮಾತ್ರ ಕುಡಿಯೋ ನೀರಿನ ಬವಣೆ ತಪ್ತಾ ಇಲ್ಲ. ಏನು ತುಂಗಭದ್ರಾ ಜಲಾಶಯದಿಂದ ಕೈ ಮಾಡಿದ್ರೆ ಟಿ ಬಿ ಡ್ಯಾಮ್ ಸಿಗತ್ತೆ. ಹೆಚ್ಚು ಕಡಿಮೆ ಕೇವಲ ಒಂದೂವರೆ ಎರಡು ಕಿಲೋಮೀಟರ್ ದೂರದ ಅಂತರದ ಪ್ರದೇಶ, ಏನು ಇಪ್ಪತ್ತೊಂಬತ್ತನೇ ವಾರ್ಡ್ ಈ ಪ್ರದೇಶ ನಾವು ಗಮನಿಸ್ತಾ ಇದ್ದೀವಿ. ಏನು ಭಗತ್ ಸಿಂಗ್ ನಗರ ಅಂತಕ್ಕಂತಹ ಪ್ರದೇಶದಲ್ಲಿದ್ದೀವಿ. ಇಲ್ಲಿ ನೀರ್ ಬರ್ತದೆ, ಆದ್ರೆ ಸ್ವೀಟ್ ವಾಟರ್ ಬರದೇ ಇರ್ತಕ್ಕಂಥದ್ದು ದುರಂತ. ಇನ್ನೊಂದ್ ಕಡೆ ನಾವು ನೋಡೋದಾದ್ರೆ ಆ ನೀರನ್ನ ಹಿಡ್ಬೇಕಾದ್ರೆ ಜಲ್ಡಿಯನ್ನ ಹಿಡ್ಬೇಕು. ಇಲ್ಲಿ ಗಮನಿಸ್ಬೋದು ನಾವು, ಜಲ್ಡಿ ಹಿಡ್ದಿದ್ದಾರೆ, ಎಷ್ಟು ಕಸ ಇದೆ ಅಂತಕ್ಕಂಥದ್ದನ್ನ ಗಮನಿಸ್ಬೋದು. ಜಲ್ಡಿ ಹಿಡಿದು ಆ ನೀರನ್ನ ಸೋಸಿ ಕುಡಿತಕ್ಕಂತಹ ಪರಿಸ್ಥಿತಿ Hospet ಯ ಏನು ಇಪ್ಪತ್ತೊಂಬತ್ತನೇ ವಾರ್ಡಿನ ಜನರಿಗಿರ್ತಕ್ಕಂಥದ್ದು. ಈ ಒಂದು ದು-, ದು-, ಏನು ದುರಂತದ ಪರಿಸ್ಥಿತಿ ಯಾರಿಗೂ ಕೂಡ ಬರಬಾರ್ದು ಅಂತಕ್ಕಂತಹ ಒಂದು ಕೂಗು ಏನಿದೆ, ಆ ಕೂಗು ಯಾವಾಗ ನಿವಾರಣೆ ಆಗತ್ತೆ ಅಂತಕ್ಕಂಥದ್ದು ಸದ್ಯ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು. ಜೊತೆಗೆ ಇಲ್ಲಿ ಒಂದಿಷ್ಟು ಜನ, ಆ, ಮಹಿಳೆಯರಿದ್ದಾರೆ, ಅವ್ರನ್ನ ಮಾತಾಡ್ಸ್ಕೊಂತ ಹೋಗ್ತೀನಿ. ಏನ್ ಸಮಸ್ಯೆ ಇದೆ ಏನು ಅಂತೇಳಿ. ಅಮ್ಮ, ಎಷ್ಟು ವರ್ಷದಿಂದ ಕುಡಿಯೋ ನೀರಿನ ಸಮಸ್ಯೆ ಇದೆ ಅಮ್ಮ, ಏನ್ ಹೇಳ್ತೀರಮ್ಮ?
ಬಹಳ ವರ್ಷ
ಬಿಡಮ್ಮ.
ಸರ್, ಇವಾಗ ನಾಲ್ಕೈದು ವರ್ಷ ಅಲ್ಲಿಂದ ಸರ್ ನೀರಿಲ್ಲ.
ಹ್ಮ್ ಹ್ಮ್
ಉಪ್ಪು ನೀರು ಅದ ಕುಡಿತೀವಿ ಸರ್, ಬೋರಿಂಗ್ ನೀರು ಕುಡುದು, ಅದಕ್ಕೆ ನೀರ್ ಕುಡುದು ಅಂತ ಅದು ಬರೋನ ಬರೋದಿಲ್ಲ ಸರ್.
ಹ್ಮ್
ಬರ್ಬೇಕಾದ್ರೆ ಗಲೀಜ್ ನೀರ್ ಬರ್ತದೆ ಸರ್. ಅದ್ರ ಯಾವಾಗ ಬಿಡ್ತಾರೋ ಯಾವಾಗಿಲ್ಲ.
ಹ್ಮ್ ಹ್ಮ್
ಮತ್ತೆ ಒಬ್ಬರಿಂದ ಒಬ್ರು ಜಗಳ ಸರ್.
ಹ್ಮ್
ಒಂದ್ ಕೊಡೋ ಸಲುವಾಗ ಹತ್ತು ಮಂದಿ ಜಗಳ.
ಹ್ಮ್
ಅಷ್ಟು ಸರ್ ಸರ್ ಅಷ್ಟೇ ನೋಡೋ ಪ್ರಾಬ್ಲಮ್ ನಮ್ದು.
ಈಗ ಬಾತ್ರೂಮ್ ನೋಡ್ರ
ಹ್ಮ್
ಅದು ಹೆಣ್ಮಕ್ಳು ನೋಡ್ಬೇಕಾದ್ರೆ ದಾರಿ ಮೇಲೆ ಎಲ್ಲ ಕುಂದಿರ್ತಾರೆ ಸರ್.
ಹೆಣ್ಮಕ್ಳು ಎಲ್ಲೇ ಇಲ್ಲ
ಅದೊಂದು ಪಂಚಾಯತಿ.
ಏನ್ ಹೇಳ್ತೀಯಮ್ಮ, ಕುಡಿಯೋ ನೀರ್ ಎಷ್ಟು ದಿನಕ್ಕೆ ಒಂದ್ಸಲ ಬರ್ತದೆ? ಸ್ವೀಟ್ ವಾಟರ್ ಸಿಗತ್ತೆ?
ಅದು ಏನಿಲ್ಲ ಸರ್, ಬಿಟ್ರೆ ಒಂದ್ ಕೊಡ ಎರಡ್ ಕೊಡ ಒಬ್ಬರಿಗೆ ಸಿಗ್ತೈತಿ, ಒಬ್ಬರಿಗೆ ಇಲ್ಲ.
ಇಲ್ಲ ಸರ್, ಇಲ್ಲ ಸರ್, ಬರೋದಿಲ್ಲ.
ಜಗಳ ರೋಡ್ ಹೋಗಿ ತುಂಬ್ಕೊಂಡ್ ಬರ್ತಾರ.
ಹ್ಮ್ ಹ್ಮ್
ಅದು ಹೋಟೆಲ್ ಅವ್ರ ತಲೆ ಸಲಾಮ್ ಹೊಡೆದು ಅದು ಹೊಡೆದು ಕೇಳಿ ಕೇಳಿ ಒಂದ್ ಕೊಡ ಎರಡ್ ಕೊಡ ತಗೊಂಡ್ಬರ್ಬೇಕು.
ಹ್ಮ್
ಇಲ್ಲಿ ಬಿಟ್ರೆ ಬರೋ ಕಸ ಜಲ್ಡಿ ಹಿಡಿದು ನೀರ್ ಸೋಸಿ ಕುಡಿಬೇಕು.
ಹ್ಮ್ ಹ್ಮ್
ಆ ತರ ನೀರ್ ಬರ್ತದೆ ಸರ್.
ಬಿಸಿಲು ಕಾಲ ಬರ್ತದೆ ಸರ್, ಎಲ್ಲಿಂದ ಬರ್ತಾರೆ ಸರ್ ಮಕ್ಕಳು ಮರಿ
ನೀರಿನ ತ್ರಾಸ ಐತಿ ಬಹಳ.
ನೀವೇನ್ ಹೇಳ್ತೀರಮ್ಮ?
ತಂದು?
ಸರ್, ಬಹಳ ದಿವಸ ಇಲ್ಲಿ ನೀರೇ ಇಲ್ಲ ಸರ್. ಇಲ್ಲಿ ನಾವು ಐದುವರೆಗೆ ಹೋಗಿ ರೋಡಿನ ಮೇಲೆ ತಂದು ನೀರು ಅಪ್ಪು ಸಿಗೋದಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ನೀರು ಅಲ್ಲಿ ವಾಪಸ್ ಬರ್ಬೇಕು. ಅವ್ರ ಜಗಳ ಮಾಡ್ಕೊಂಡು ಒಂದ್ ಕೊಡ ನೀರು ತರ್ಬೇಕು ಸರ್.
ಹ್ಮ್
ಮೂರ್ ದಿವಸಕ್ಕೆ ಒಂದ್ಸತಿ, ನಾಲ್ಕು ದಿವಸ ಒಂದೊಂದ್ ಕೊಡ ನೀರ್ ಹೆಂಗಾಗ್ತದೆ ಸರ್? ನಮ್ಮನ್ನ ಆಗಲ್ಲ. ಅದಕ್ಕಾಗಿ ನೀರು ಬಾರಿ ತಂದಾರ ಸರ್. ಅದು ಕೂಡ ಆಯ್ತು. ಬಾತ್ರೂಮ್ ಬಾರಿ ಫಜೀತಿ ಸರ್. ಅದು ಸ್ವಲ್ಪ ಬಾರಿ ಪುಣ್ಯ ಬರ್ತೈತೆ. ಹೆಣ್ಮಕ್ಳೆಲ್ಲ ರೋಡ್ನಾಗ ಹೋಗ್ತಾರೆ ಸರ್. ನಾವು ಎಲ್ಲರೂ ನಿಂತು ಅಲ್ಲೇ ರೋಡ್ನಾಗ ನಾವು ಮುದಿಯರು ಎಲ್ಲಾರು ಕುಂದ್ರಿದ್ವಿ.
ಕೆಳಗ್ ಇಳಿಬೇಕಾದ್ರ ಜಾರಿ ಬೀಳ್ಬೇಕು.
ಅಲ್ಲೇ ಹುಡುಗರು ಎಲ್ಲಿ ಕುಂದ್ರಬೇಕು ಸರ್? ಹಾ, ಅದು ಸ್ವಲ್ಪ ಹೇಳ್ರಿ ಸರ್ ಅವ್ರಿಗೆ.
ಎಲ್ಲಾರು ಸಮಸ್ಯೆ ಐತಿ ಸರ್, ಒಂದೇ ಅಲ್ಲ.
ನಮಸ್ಕಾರ.
ಇದಿಷ್ಟು ಆ, ಈ ಭಾಗದ ಜನರ ಮಾತು. ನಿಜಕ್ಕೂ ಕೂಡ ತುಂಗಭದ್ರಾ ಜಲಾಶಯದ ಕೂಗಳತೆ ದೂರದಲ್ಲಿದ್ರು ಕೂಡ ಕುಡಿಯೋ ನೀರಿಗೆ ಬರ ಇರ್ತಕ್ಕಂಥದ್ದು ಈ ಭಾಗದ ಜನಪ್ರತಿನಿಧಿಗಳಿಗೆ ನಿಜವಾಗ್ಲೂ ಕೂಡ ಶೇಮ್ ಶೇಮ್ ಅಂತಾನೆ ಹೇಳ್ಬೋದಾಗಿದೆ. K Suresh Chauhan, Republic Kannada, Vijayanagara.
Sir, ಈ ಹಿಂದೆ ನಾನು ಒಂದ್ ತಿಂಗಳ ತಿಂಗಳ ಕೆಳಗೆ ನಾನು ಎಲ್ಲ ಜನತೆ ಎಲ್ಲ ಸೇರ್ಕೊಂಡು ಹೋರಾಟ ಮಾಡಿದ್ವಿ. ಇವರು ಏನು ಮುನ್ಸಿಪಾಲ್ಟಿ ಏನೋ ಈ ಇದಾರೆ, ಅವ್ರ ಬಂದು ನಮ್ಮ ಒಂದ್ ವಾಲ್ ಹಾಕೊಟ್ರು. ಒಂದ್ ವಾಲ್ ಹಾಕೊಟ್ಟ ತಕ್ಷಣ ಅದೇನೋ ಒಂದ್ ದಿನ ನೀರ್ ಬಂದಂಗ ಆಯ್ತು. ನೆಕ್ಸ್ಟ್ ಟೈಮ್ ಅಲ್ಲಿಂದ ಮತ್ತೆ ನೀರ್ ಬರ್ಲಿಲ್ಲ. ಏನೋ ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ, ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ ಅಂತ ಮತ್ತೆ ಒಂದು ತಿಂಗಳು ಕಳೆದ್ಬಿಟ್ರು. ಇಲ್ಲಿ ನೋಡಿ ಸರ್, ನೀರಿನ ಸಮಸ್ಯೆ ಬಹಳ ಸಮಸ್ಯೆ ಐತೆ ಸರ್ ನಮ್ಗೆ ಇಲ್ಲಿ. ಇನ್ನ ನಮ್ಗಿನ್ನ ಆಗಲ್ಲ. ನಮ್ಗಿನ್ನ ನಮಗೆ ಕುಡಿಯೋ ಮೇನೇ ನಮಗೆ ಮೂಲಭೂತ ಸೌಕರ್ಯನೇ ಇಲ್ಲ ಅಂದ್ರೆ ಹೆಂಗ್ ಸರ್ ನಾವು ಜೀವನ ಮಾಡ್ಬೇಕು?
ಹೆಂಗ್ ಮಾಡ್ತಾರೆ
ಸರ್ ನೋಡಿ ಸರ್, ನಾವು ಈಗ ಶಾಸಕರಿಗೆ ಒಂದು ಮನವಿ ಮಾಡ್ಕೊಂಡು ಬಹಳ ಪ್ರೆಷರ್ ಆಗಿ ನಮ್ಗೆ ಒಂದು ಬೋರ್ ಹಾಕ್ಸ್ಕೊಂಡ್ವಿ ಸರ್. ಬೋರ್ ಸರ್, ಆ ಬೋರ್ ವಾಟರ್ ಕುಡಿತೀವಿ ಸರ್ ನಾವಿಲ್ಲಿ. ಒಂದು ನೀರು ಇದು ಟ್ಯಾಂಕ್ ಕಟ್ಸ್ ಒಂದು ನೀರಿನ ಟ್ಯಾಂಕ್ ಕಟ್ಸ್ಕೊಟ್ರು ಸರ್. ಇದು ನೀರಿನ ಮಾತ್ರ ಹೆಂಗ ಮಾಡಿ ನಮಗೆ ಬಗೆಹರಿಸ್ಕೊಟ್ರು ಸರ್. ನಮಗೆ ಭಾಳ ಆಗ್ತಿಲ್ಲ ನಮ್ಗೆ.
ತುಂಗಭದ್ರಾ ಜಲಾಶಯ ಕೂಗಳತೆ ದೂರದಲ್ಲಿದ್ರು ಕೂಡ Hospet ಜನರಿಗೆ ಮಾತ್ರ ಕುಡಿಯೋ ನೀರಿನ ಬವಣೆ ತಪ್ತಾ ಇಲ್ಲ. ಏನು ತುಂಗಭದ್ರಾ ಜಲಾಶಯದಿಂದ ಕೈ ಮಾಡಿದ್ರೆ ಟಿ ಬಿ ಡ್ಯಾಮ್ ಸಿಗುತ್ತೆ. ಹೆಚ್ಚು ಕಡಿಮೆ ಕೇವಲ ಒಂದೂವರೆ ಎರಡು ಕಿಲೋಮೀಟರ್ ದೂರದ ಅಂತರದ ಪ್ರದೇಶ, ಏನು ಇಪ್ಪತ್ತೊಂಬತ್ತನೇ ವಾರ್ಡ್ ಈ ಪ್ರದೇಶ ನಾವು ಗಮನಿಸ್ತಾ ಇದ್ದೀವಿ. ಏನು ಭಗತ್ ಸಿಂಗ್ ನಗರ ಅಂತಕ್ಕಂತಹ ಪ್ರದೇಶದಲ್ಲಿದ್ದೀವಿ. ಇಲ್ಲಿ ನೀರ್ ಬರ್ತದೆ, ಆದ್ರೆ ಸ್ವೀಟ್ ವಾಟರ್ ಬರದೇ ಇರ್ತಕ್ಕಂಥದ್ದು ದುರಂತ. ಇನ್ನೊಂದ್ ಕಡೆ ನಾವು ನೋಡೋದಾದ್ರೆ ಆ ನೀರನ್ನ ಹಿಡ್ಬೇಕಾದ್ರೆ ಜಲ್ಡಿಯನ್ನ ಹಿಡ್ಬೇಕು. ಇಲ್ಲಿ ಗಮನಿಸ್ಬೋದು ನಾವು, ಜಲ್ಡಿ ಹಿಡ್ದಿದ್ದಾರೆ, ಎಷ್ಟು ಕಸ ಇದೆ ಅಂತಕ್ಕಂಥದ್ದನ್ನ ಗಮನಿಸ್ಬೋದು. ಜಲ್ಡಿ ಹಿಡಿದು ಆ ನೀರನ್ನ ಸೋಸಿ ಕುಡಿತಕ್ಕಂತಹ ಪರಿಸ್ಥಿತಿ Hospet ಯ ಏನು ಇಪ್ಪತ್ತೊಂಬತ್ತನೇ ವಾರ್ಡಿನ ಜನರಿಗಿರ್ತಕ್ಕಂಥದ್ದು. ಈ ಒಂದು ದು ಏನು ದುರಂತದ ಪರಿಸ್ಥಿತಿ ಯಾರಿಗೂ ಕೂಡ ಬರಬಾರ್ದು ಅಂತಕ್ಕಂತಹ ಒಂದು ಕೂಗು ಏನಿದೆ, ಆ ಕೂಗು ಯಾವಾಗ ನಿವಾರಣೆ ಆಗತ್ತೆ ಅಂತಕ್ಕಂಥದ್ದು ಸದ್ಯ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು. ಜೊತೆಗೆ ಇಲ್ಲಿ ಒಂದಿಷ್ಟು ಜನ ಮಹಿಳೆಯರಿದ್ದಾರೆ, ಅವ್ರನ್ನ ಮಾತಾಡ್ಸ್ಕೊಂತ ಹೋಗ್ತೀನಿ. ಏನ್ ಸಮಸ್ಯೆ ಇದೆ ಏನು ಅಂತೇಳಿ. ಅಮ್ಮ, ಎಷ್ಟು ವರ್ಷದಿಂದ ಕುಡಿಯೋ ನೀರಿನ ಸಮಸ್ಯೆ ಇದೆ ಅಮ್ಮ, ಏನ್ ಹೇಳ್ತೀರಮ್ಮ?
ಬಾಳ ವರ್ಷ
ಸರ್.
ಮೇಡಮ್.
ಇವಾಗ ನಾಲ್ಕೈದು ವರ್ಷ ಅಲ್ಲಿಂದ ಸರ್ ನೀರಿಲ್ಲ.
ಹ್ಮ್ ಹ್ಮ್
ಉಪ್ಪು ನೀರು ಅದ ಕುಡಿತೀವಿ ಸರ್. ಬೋರಿಂಗ್ ನೀರು ಕುಡುದು, ಅದಕ್ಕೆ ನೀರು ಕುಡುದು ಅಂತ ಅದು ಬರೋನ ಬರೋದಿಲ್ಲ ಸರ್.
ಹ್ಮ್
ಬರ್ಬೇಕಾದ್ರೆ ಗಲೀಜು ನೀರ್ ಬರ್ತದೆ ಸರ್. ಅದ್ರ ಯಾವಾಗ ಬಿಡ್ತಾರೋ ಯಾವಾಗಿಲ್ಲ.
ಹ್ಮ್ ಹ್ಮ್
ಮತ್ತೆ ಒಬ್ಬರಿಂದ ಒಬ್ರು ಜಗಳ ಸರ್. ಒಂದ್ ಕೊಡೋ ಸಲುವಾಗ ಹತ್ತು ಮಂದಿ ಜಗಳ ಅಷ್ಟು ಸರ್.
ಹ್ಮ್ ಹ್ಮ್
ಸರ್ ಅಷ್ಟೇ ನೋಡೋ ಪ್ರಾಬ್ಲಮ್ ನಮ್ಮದು.
ಈಗ ಬಾತ್ರೂಮ್ ನೋಡ್ರ ಅಲ್ಲಿ
ಹ್ಮ್
ಅದು ಹೆಣ್ಮಕ್ಳು ನೋಡ್ಬೇಕಾದ್ರೆ ದಾರಿ ಮೇಲೆ ಎಲ್ಲ ಕುಂದಿರ್ತಾರೆ ಸರ್.
ಹೆಣ್ಮಕ್ಳು ಇಲ್ಲ ಇಲ್ಲ
ಅದೊಂದು ಪಂಚಾಯತಿ.
ಏನ್ ಹೇಳ್ತೀಯಮ್ಮ, ಕುಡಿಯೋ ನೀರು ಎಷ್ಟು ದಿನಕ್ಕೆ ಒಂದ್ಸಲ ಬರ್ತದೆ? ಸ್ವೀಟ್ ವಾಟರ್ ಸಿಗತ್ತೆ?
ಅದು ಏನಿಲ್ಲ ಸರ್, ಬಿಟ್ರೆ ಒಂದ್ ಕೊಡ ಎರಡ್ ಕೊಡ ಒಬ್ಬರಿಗೆ ಸಿಗ್ತೈತಿ, ಒಬ್ಬರಿಗೆ ಇಲ್ಲ.
ಇಲ್ಲ ಸರ್, ಇಲ್ಲ ಸರ್, ಬರೋದಿಲ್ಲ.
ಜಗಳ ರೋಟ್ ಹೋಗಿ ತುಂಬ್ಕೊಂಡ್ ಬರ್ತಾರ.
ಹ್ಮ್ ಹ್ಮ್
ಅದು ಹೋಟೆಲ್ ಅವ್ರ ತಲೆ ಸಲಾಮ್ ಹೊಡೆದು ಅದು ಹೊಡೆದು ಕೇಳಿ ಕೇಳಿ ಒಂದ್ ಕೊಡ ಎರಡ್ ಕೊಡ ತಗೊಂಬರ್ಬೇಕು.
ಹ್ಮ್
ಇಲ್ಲಿ ಬಿಟ್ರೆ ಬರೋ ಕಸ ಜಲ್ಡಿ ಹಿಡಿದು ನೀರ್ ಸೋಸಿ ಕುಡಿಬೇಕು.
ಹ್ಮ್ ಹ್ಮ್
ಆ ತರ ನೀರ್ ಬರ್ತದೆ ಸರ್.
ಬಿಸಿಲು ಕಾಲ ಬರ್ತದೆ ಸರ್, ಎಲ್ಲಿಂದ ಬರ್ತಾರೆ ಸರ್ ಮಕ್ಕಳು ಮರಿ?
ನೀರಿನ ತ್ರಾಸ ಐತಿ ಬಾಳ.
ನೀವೇನ್ ಹೇಳ್ತೀರಮ್ಮ?
ಸರ್, ಬಹಳ ದಿವಸ ಇಲ್ಲಿ ನೀರೇ ಇಲ್ಲ ಸರ್. ಇಲ್ಲಿ ನಾವು ಐದುವರೆಗೆ ಹೋಗಿ ರೋಡಿನ ಮೇಲೆ ತಂದು ನೀರು ಅಪ್ಪು ಸಿಗೋದಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ನೀರು ಅಲ್ಲಿ ವಾಪಸ್ ಬರ್ಬೇಕು. ಅವ್ರ ಜಗಳ ಮಾಡ್ಕೊಂಡು ಒಂದ್ ಕೊಡ ನೀರು ತರ್ಬೇಕು ಸರ್.
ಹ್ಮ್
ಮೂರ್ ದಿವಸಕ್ಕೆ ಒಂದ್ಸತಿ, ನಾಲ್ಕು ದಿವಸ ಒಂದೊಂದ್ ಕೊಡ ನೀರ್ ಹೆಂಗಾಗ್ತದೆ ಸರ್? ನಮ್ಮನ್ನ ಆಗಲ್ಲ. ಅದಕ್ಕಾಗಿ ನೀರು ಬಾರ್ತಿ ತಂದ್ಯಾರ ಸರ್. ಅದು ಕೂಡ ಆಯ್ತು. ಬಾತ್ರೂಮ್ ಭಾರಿ ಫಜೀತಿ ಸರ್. ಅದು ಸ್ವಲ್ಪ ಭಾಳ ಪುಣ್ಯ ಬರ್ತೈತೆ. ಹೆಣ್ಮಕ್ಳೆಲ್ಲ ರೋಡ್ನಾಗ ಹೋಗ್ತಾರೆ ಸರ್. ನಾವು ಎಲ್ಲರೂ ನಿಂತು ಅಲ್ಲಿ ರೋಡ್ನಾಗ
ಕೆಳಗ್ ಇಳಿಬೇಕಾದ್ರ ಜಾರಿ ಬೀಳ್ಬೇಕು,
ಹ್ಮ್
ನಾವು ಮುದಿಯರು ಎಲ್ಲಾರು ಕುಂದ್ರಿದ್ವಿ.
ಹಾವುಗಳು.
ಅಲ್ಲೇ ಹುಡುಗರು ಎಲ್ಲಿ ಕುಂದಿರ್ಬೇಕು ಸರ್? ಹಾ, ಅದು ಸ್ವಲ್ಪ ಹೇಳ್ರಿ ಸರ್ ಅವ್ರಿಗೆ.
ಎಲ್ಲಾರು ಸಮಸ್ಯೆ ಐತಿ ಸರ್, ಒಂದೇ ಅಲ್ಲ.
ನಮಸ್ಕಾರ.
ಇದಿಷ್ಟು ಆ, ಈ ಭಾಗದ ಜನರ ಮಾತು. ನಿಜಕ್ಕೂ ಕೂಡ ತುಂಗಭದ್ರಾ ಜಲಾಶಯದ ಕೂಗಳತೆ ದೂರದಲ್ಲಿದ್ರು ಕೂಡ ಕುಡಿಯೋ ನೀರಿಗೆ ಬರ ಇರ್ತಕ್ಕಂಥದ್ದು ಈ ಭಾಗದ ಜನಪ್ರತಿನಿಧಿಗಳಿಗೆ ನಿಜವಾಗ್ಲೂ ಕೂಡ ಶೇಮ್ ಶೇಮ್ ಅಂತಾನೆ ಹೇಳ್ಬೋದಾಗಿದೆ. K Suresh Chauhan, Republic Kannada, Vijayanagara.
Sir, ಈ ಹಿಂದೆ ನಾನು ಒಂದು ತಿಂಗಳು ತಿಂಗಳ ಕೆಳಗೆ ನಾನು ಎಲ್ಲ ಜನತೆ ಎಲ್ಲ ಸೇರ್ಕೊಂಡು ಹೋರಾಟ ಮಾಡಿದ್ವಿ. ಇವರು ಏನು ಮುನ್ಸಿಪಾಲ್ಟಿ ಏನೋ ಈ ಇದಾರೆ ಅವ್ರ ಬಂದು ನಮ್ಮ ಒಂದು ವಾಲ್ ಹಾಕೊಟ್ರು. ಒಂದು ವಾಲ್ ಹಾಕೊಟ್ಟ ತಕ್ಷಣ ಅದೇನೋ ಒಂದ್ ದಿನ ನೀರ್ ಬಂದಂಗ ಆಯ್ತು. ನೆಕ್ಸ್ಟ್ ಟೈಮ್ ಅಲ್ಲಿಂದ ಮತ್ತೆ ನೀರ್ ಬರ್ಲಿಲ್ಲ. ಏನೋ ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ, ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ ಅಂತ ಮತ್ತೆ ಒಂದು ತಿಂಗಳು ಕಳೆದ್ಬಿಟ್ರು. ಇಲ್ಲಿ ನೋಡಿ ಸರ್, ನೀರಿನ ಸಮಸ್ಯೆ ಬಹಳ ಸಮಸ್ಯೆ ಐತೆ ಸರ್ ನಮ್ಗೆ ಇಲ್ಲಿ. ಇನ್ನ ನಮ್ಗಿನ್ನ ಆಗಲ್ಲ, ನಮ್ಗಿನ್ನ ನಮಗೆ ಕುಡಿಯೋ ಮೇನೇ ನಮಗೆ ಮೂಲಭೂತ ಸೌಕರ್ಯನೇ ಇಲ್ಲ ಅಂದ್ರೆ ಹೆಂಗ್ ಸರ್ ನಾವು ಜೀವನ ಮಾಡಬೇಕು ಸರ್?
ಹೆಂಗ್ ಮಾಡ್ತಾರೆ ಸರ್ ಈ ಜನ?
ನೋಡಿ ಸರ್, ನಾವು ಈಗ ಶಾಸಕರಿಗೆ ಒಂದು ಮನವಿ ಮಾಡ್ಕೊಂಡು ಬಹಳ ಪ್ರೆಷರ್ ಆಗಿ ನಮ್ಗೆ ಒಂದು ಬೋರ್ ಹಾಕ್ಸ್ಕೊಂಡ್ವಿ ಸರ್. ಬೋರ್ ಸರ್, ಆ ಬೋರ್ ವಾಟರ್ ಕುಡಿತೀವಿ ಸರ್ ನಾವು ಇಲ್ಲಿ. ಒಂದು ನೀರು ಇದು ಟ್ಯಾಂಕ್ ಕಟ್ಸ್ ಒಂದು ನೀರಿನ ಟ್ಯಾಂಕ್ ಕಟ್ಸ್ಕೊಟ್ರು ಸರ್. ಇದು ನೀರಿನ ಮಾತ್ರ ಹೆಂಗ ಮಾಡಿ ನಮಗೆ ಬಗೆಹರಿಸ್ಕೊಟ್ರು ಸರ್. ನಮಗೆ ಭಾಳ ಆಗ್ತಿಲ್ಲ ನಮ್ಗೆ.